ಬಿಡಿಎ ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಡಿಸೆಂಬರ್ ಆರು ಮತ್ತು ಏಳರಂದು ಕಣಿಮಿಣಿಕೆ, ಹುಣ್ಣಿಗೆರೆ. ಗ್ರಾಹಕರು ಎಲ್ಲಾ ಬಿಡಿಎ ಯೋಜನೆಗಳಲ್ಲಿ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು. ಸಹಾಯವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಮೂರು ಒಂದು ಆರು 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 ಎರಡು ಎರಡು.
ನೀ ಕೊಡೆ ನಾ ಬಿಡೆ, ನಾ ಕೊಡಕ್ಕಿಲ್ಲ ನಾ ಬಿಡಕ್ಕಿಲ್ಲ, ಈ ಲೆಕ್ಕಾಚಾರದಲ್ಲೇ ರಾಜ್ಯ ಕಾಂಗ್ರೆಸ್ನ ಕುರ್ಚಿ ಫೈಟ್, ಸಿ ಎಂ ಫೈಟ್ ನಡೀತಾ ಇದೆ. ಯಾಕೆಂದ್ರೆ ತಾವು ಮಾತಾಡ್ತಿಲ್ಲ, ಬೆಂಬಲಿಗರ ಮೂಲಕ ಮಾತಾಡ್ಸಿದ್ದಾರೆ. ರಾಜ್ಯ ಕಾಂಗ್ರೆಸ್ಸಲ್ಲಿ ಒಂದಷ್ಟು ಸಂಘರ್ಷ ಮುಂದುವರೆದಿದೆ. ಇದೀಗ ಹೈಕಮಾಂಡ್ ಎಚ್ಚೆತ್ತುಕೊಂಡಂಗೆ ಕಾಣ್ತಾ ಇದೆ. ಇದೀಗ ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ ಸಭೆ ಆಗಿದೆ, ಹೈ ವೋಲ್ಟೇಜ್ ಸಭೆ ಆಗಿದೆ. ಈ ಮಧ್ಯೆ ಸಿಎಂ ಸಿದ್ದರಾಮಯ್ಯ, ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ನಡುವಿನ ವಾಕ್ ಸಮರ ಕೂಡ ಮುಂದುವರೆದಿದೆ. ಇನ್ನು K N Rajanna power sharing ವಿಚಾರದಲ್ಲಿ ಸ್ಫೋಟಕ ಸುಳಿವನ್ನು ಕೊಟ್ಟಿದ್ದಾರೆ. ಇದೆಲ್ಲವೂ ಕೂಡ ಇಂದಿನ ಪ್ರೈಮ್ ಟೈಮ್ ನ್ಯೂಸ್ ಅಲ್ಲಿದೆ. ಇವತ್ತಿನ ಪ್ರೈಮ್ ಟೈಮ್ ನ್ಯೂಸ್ ಅನ್ನ ಕಡೆಯವರೆಗೂ ನೋಡಿ. ಎಲ್ರಿಗೂ ಸ್ವಾಗತ. ರಾಜ್ಯ ಕಾಂಗ್ರೆಸ್ಸಿನ ಕುರ್ಚಿ ಫೈಟ್ಗೆ ಅಂತ್ಯ ಆಡೋಕೆ ಹೈಕಮಾಂಡ್ ಮುಂದಾಗಿದೆ. ಸೋನಿಯಾ ಗಾಂಧಿ ನೇತೃತ್ವದಲ್ಲಿ ದಿಲ್ಲಿಯಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ನಡೆದಿದೆ. ರಾಹುಲ್ ಗಾಂಧಿ, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಕೂಡ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಕಳೆದ ಭಾನುವಾರವಷ್ಟೇ ಸೋನಿಯಾ ಗಾಂಧಿ ಅವರನ್ನ ಭೇಟಿಯಾಗಿದ್ದ ಖರ್ಗೆ ರಾಜ್ಯ ರಾಜಕೀಯದ ಬಗ್ಗೆ ವರದಿಯನ್ನು ಕೊಟ್ಟಿದ್ರು. ಇನ್ನು ದಿಲ್ಲಿ ಸಭೆಗೂ ಮುನ್ನ ಎರಡನೇ ಬಾರಿಗೆ ಡಿಕೆ ಶಿವಕುಮಾರ್ ಜೊತೆ ಖರ್ಗೆ ಮಹತ್ವದ ಮಾತುಕತೆ ನಡೆಸಿದ್ದಾರೆ. ಇಂದು ಬೆಳಗ್ಗೆಯಷ್ಟೇ ಡಿಕೆಶಿ ಖರ್ಗೆ ಭೇಟಿಯಾಗಿದ್ರು. ಬೆಂಗಳೂರಿನ ಎಚ್ಎಎಲ್ ವಿಮಾನ ನಿಲ್ದಾಣದವರೆಗೆ ಖರ್ಗೆ ಕಾರ್ನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಪ್ರಯಾಣ ಬೆಳೆಸಿದ್ರು. ಈ ವೇಳೆ ಸಿದ್ದರಾಮಯ್ಯ ಜೊತೆಗಿನ ಬ್ರೇಕ್ಫಾಸ್ಟ್ ಮೀಟಿಂಗ್ ಬಗ್ಗೆ ಮಾಹಿತಿ ನೀಡಿರುವ ಸಾಧ್ಯತೆ ಇದೆ. ಜೊತೆಗೆ ರಾಹುಲ್ ಗಾಂಧಿ ಭೇಟಿಗೆ ಸಮಯ ಕೋರಿದ್ದು ಹೈಕಮಾಂಡ್ಗೆ ಸಂದೇಶ ರವಾನಿಸಿದ್ರ ಅನ್ನೋ ಪ್ರಶ್ನೆ ಒಂದಷ್ಟು ಕುತೂಹಲವನ್ನು ಕೆರಳಿಸಿದೆ. ಯಾಕೆಂದ್ರೆ ಡಿ ಕೆ ಶಿವಕುಮಾರ್ ಭೇಟಿಗೆ ಅವಕಾಶ ಸಿಗ್ತಾ ಇಲ್ಲ, ಹರಿಪ್ರಸಾದ್ಗೆ ಅವಕಾಶ ಸಿಗುತ್ತೆ, ಪ್ರಿಯಾಂಕ್ ಖರ್ಗೆಗೆ ಅವಕಾಶ ಸಿಗುತ್ತೆ. ಡಿ ಕೆ ಶಿವಕುಮಾರ್ ಅವ್ರನ್ನ ಏನೋ ಗೇಟ್ ಹಾಕಿ ತಡೆದಂಗೈತೆ. ಸೊ ಹಾಗಾಗಿ ಡಿ ಕೆ ಶಿವಕುಮಾರ್ ಸ್ವಲ್ಪ ತಾಳ್ಮೆ ವಹಿಸ್ತಾರಂಗೈತೆ. ಡಿ ಕೆ ಶಿವಕುಮಾರ್ ತಾಳ್ಮೆಯನ್ನು ವಹಿಸಿದ್ದಾರೆ ಹೈಕಮಾಂಡ್ ವಿಚಾರದಲ್ಲಿ. ಇದೊಂದು ಕಡೆ. ಇನ್ನು ಸಿಎಂ ಸಿದ್ದರಾಮಯ್ಯ ಹಾಗೂ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ನಡುವಿನ ವಾಕ್ಸಮರ ಮುಂದುವರೆದಿದೆ. ಬಿಜೆಪಿ ಜೊತೆ ಕೈ ಜೋಡಿಸಿದ ಮೇಲೆ ಎಚ್ ಡಿ ಕುಮಾರಸ್ವಾಮಿ ಮನುವಾದಿ ಆಗಿಬಿಟ್ಟಿದ್ದಾರೆ ಎಂದು ಕುಟುಕಿದ್ದಾರೆ. ಪಠ್ಯಗಳಲ್ಲಿ ಭಗವದ್ಗೀತೆ ಸೇರಿಸಬೇಕೆಂಬ ಎಚ್ ಡಿ ಕೆ ಹೇಳಿಕೆಗೆ ಹಾಸನದಲ್ಲಿ ಸಿದ್ದು ವ್ಯಂಗ್ಯವಾಡಿದ್ದಾರೆ. ಇನ್ನು ಅಹಿಂದಕ್ಕೆ ಸಿದ್ದರಾಮಯ್ಯ ಕೊಡುಗೆ ಏನು ಅನ್ನೋ ಎಚ್ ಡಿ ಕೆ ಪ್ರಶ್ನೆಗೆ ಅವರ ಕೊಡುಗೆ ಏನು, ಅಹಿಂದ ಸಂಘಟನೆ ಮಾಡಿದ್ದು ನಾನು, ಗ್ಯಾರಂಟಿ ಭಾಗ್ಯಗಳ ಕಾರ್ಯಕ್ರಮ ಮಾಡಿರುವುದು ಬಡವರಿಗಾಗಿ, ಹೆಣ್ಮಕ್ಕಳಿಗಾಗಿ, ಇವರೆಲ್ಲ ಅಹಿಂದ ಅಲ್ವಾ? ಕುಮಾರಸ್ವಾಮಿ ಕೇಂದ್ರ ಸಚಿವರಾಗಿಯೇ ಮಾತಾಡಬೇಕು, ಇವರು ರೈತರ ಮಗ, ರೈತರಿಗೆ ಏನು ಕೊಡುಗೆ ಕೊಟ್ಟಿದ್ದಾರೆ ಅಂತ ಕುಮಾರಸ್ವಾಮಿ ಅವರನ್ನ ಸಿದ್ದರಾಮಯ್ಯ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಹೈಂದ ಕೊಡುಗೆ ಏನೆಂಬ ಸಿದ್ದರಾಮಯ್ಯ ಪ್ರಶ್ನೆಗಳಿಗೆ ಮಂಡ್ಯದಲ್ಲಿ ಎಚ್ ಡಿ ಕೆ ತಿರುಗೇಟನ್ನು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ನೇತೃತ್ವದಲ್ಲಿ ಇವತ್ತಿನ ಸಮಾಜದಲ್ಲಿ ದ್ವೇಷ, ಅಸೂಯೆ ವಾತಾವರಣ ನಿರ್ಮಾಣ ಆಗಿದೆ. ಇವೆಲ್ಲವನ್ನ ಸರಿಪಡಿಸಬೇಕಾದ್ರೆ ಮಕ್ಕಳಿಗೆ ಶಾಲೆಯಲ್ಲೇ ಬದುಕಿನ ನಿಯಮಾವಳಿ ಕಲಿಸಬೇಕಾಗತ್ತೆ. ಇದು ಸರ್ಕಾರದ ಕರ್ತವ್ಯ. ಮನುವಾದಿ ಕಡೆಗೆ ಎಲ್ಲರನ್ನ ಕರೆದುಕೊಂಡು ಹೋಗಬೇಕೆಂಬ ಉದ್ದೇಶವಿಲ್ಲ. ಸಿದ್ದರಾಮಯ್ಯ ಅವರ ತಲೆಯಲ್ಲಿ ಇರೋದು ಸಮಾಜಗಳ ನಡುವೆ ಘರ್ಷಣೆ. ಅವರೇನು ದೊಡ್ಡ ಸಮಾಜವಾದಿನ? ಯಾವ ಹೈಂದಾಗೆ ರಕ್ಷಣೆ ಕೊಟ್ಟಿದ್ದಾರೆ? ಹೈಂದಾಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಏನು? ಹೈಂದ ಹೆಸರು ಮಜಾ ಮಾಡ್ತಿದ್ದೀರಾ? ಸಿದ್ದರಾಮಯ್ಯ ಥರ ಆ ರೀತಿಯ ಸಮಾಜ ಪರಿವರ್ತನೆ ಮಾಡುವ ಅವಶ್ಯಕತೆ ನನಗಿಲ್ಲ ಅಂತ ಕುಮಾರಸ್ವಾಮಿ ಸಿದ್ದರಾಮಯ್ಯನವರ ಟಾಂಗ್ ಕೊಟ್ಟಿದ್ದಾರೆ. ಒಂದ್ ಕಡೆ ಡಿ ಕೆ ಶಿವಕುಮಾರ್ ಖರ್ಗೆ ಅವ್ರ ಜೊತೆ ಸೇರಿ ಆ ಕುರ್ಚಿ ಪಡಿಬೇಕು ಅಂತ ಸರ್ಕಸಲ್ಲಿ ಅವರಲ್ಲಿದ್ದಾರೆ. ಇನ್ನು ಮಾಜಿ ಮುಖ್ಯಮಂತ್ರಿ, ಹಾಲಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ವರ್ಸಸ್ ಸಿದ್ದರಾಮಯ್ಯ ನಡುವಿನ ಈ ಸಂಘರ್ಷ ಇದು ಈ ಕಡೆಗಿರಲಿ. ಮೇಲ್ಗಡೆ ಸುದ್ದಿ ಬಗ್ಗೆ ಮಾತಾಡೋಣ. ಡಿ ಕೆ ಶಿವಕುಮಾರ್ ಅವರು ಅಂದ್ಕೊಂಡಂತೆ ಆಗಿದ್ರೆ ನವೆಂಬರ್ ಇಪ್ಪತ್ತೊಂದಕ್ಕೆ ಪ್ರಮಾಣ ವಚನ ಸ್ವೀಕಾರ ಮಾಡಬೇಕಾಗಿತ್ತು. ಹಂಗೆ ಎಲ್ಲ ಕಡೆ ಹೇಳ್ಕೊಂಡು ಬಂದಿದ್ರು ಅವರು ಅವರ ಆಪ್ತ ವಲಯದಲ್ಲಿ. ಬಟ್ ನಂತರ ಹೈಕಮಾಂಡ್ ಕೊಟ್ಟಿಲ್ಲ ಅಂದ ತಕ್ಷಣ ಇದೇನೋ ಬೇರೆ ಆಗತ್ತಪ್ಪ ಸಂಘರ್ಷ ಅನ್ನೋ ಥರ ಇತ್ತು. ಆದರೆ ಶಿಸ್ತಾಗಿ ಹೋಗಿ ಸಿದ್ದರಾಮಯ್ಯ ಅವ್ರು ಫೋನ್ ಮಾಡಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಬರ್ತೀನಿ ಅಂದರು, ಇಡ್ಲಿ ವಡ ತಿನ್ಕೊಂಡು ಬಂದರು. ಆದರೆ ಶಿವಭಕ್ತ, ದೇವರನ್ನ ಪೂಜಿಸುವ, ಪ್ರಾರ್ಥಿಸುವ ಡಿ ಕೆ ಶಿವಕುಮಾರ್ ತನ್ನ ಮನೆಯಲ್ಲಿ ಅವತ್ತು ಹನುಮ ಜಯಂತಿ ದಿನನೇ ನಾನ್ ವೆಜ್ ಊಟ ಹಾಕಿ ಸಿದ್ದರಾಮಯ್ಯವ್ರನ್ನ ಸಂತೃಪ್ತಿಗೊಳಿಸೋ ಕೆಲಸ ಕೈ ಹಾಕಿದ್ರು. ಅದಷ್ಟೇ ಅಲ್ಲ, ಸಿದ್ದರಾಮಯ್ಯ ಆಪ್ತ ಬಳಗದ ಜಮೀರ್ ಅಹಮದ್ ಖಾನು, ಸತೀಶ್ ಜಾರಕಿಹೊಳಿ ಸೇರಿದಂತೆ ಹಲವು ಸಚಿವರನ್ನ ಮನವೊಲಿಸುವ ಕೆಲಸನೂ ಕೂಡ ಮಾಡ್ತಾ ಇದ್ರು. ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಜೊತೆ ಮಾತನಾಡಿ, ಅವ್ರ ಜೊತೆ ಏರ್ಪೋರ್ಟ್ ಕಾರಲ್ಲಿ ತೆರಳಿ ಮಾತಾಡಿಕೊಂಡು ಅವ್ರನ್ನ ದೆಹಲಿಗೆ ಕಳಿಸು, ದೆಹಲಿಯಲ್ಲಿ ಅವ್ರು ಮೀಟಿಂಗ್ ಮಾಡಿದ್ರು. ಡಿ ಕೆ ಶಿವಕುಮಾರ್ ಕಾಯ್ತಾ ಇದ್ದಾರೆ. ಕ್ರಾಂತಿ ಸುಮ್ ಸುಮ್ಮನೆ ಆಗ್ಬಿಡಲ್ಲ ಅಲ್ಲಿ, ಒಳ್ಳೆ ಕತೆ, ಅದೆಲ್ಲ ಕಡೆ ಕಡೆಗಳಿಗೆ ಲೆಕ್ಕಾಚಾರ. ಸೊ ಹಾಗಾಗಿ ಕಾಂಗ್ರೆಸ್ಸಲ್ಲೇ ಶತಾಯಗತೆ ಮುಖ್ಯಮಂತ್ರಿ ಆಗಬೇಕು, ಆಗ್ತೀನಿ ಅನ್ನೋ ವಿಶ್ವಾಸದಲ್ಲಿದ್ದಾರೆ. ಏನೋ ಕೆಲವರು ಸಂಕ್ರಾಂತಿ ಆದಮೇಲೆ ಕ್ರಾಂತಿ ಅಂತಾರೆ. ಯಾಕೆಂದರೆ ಡಿಸೆಂಬರ್ ಇಪ್ಪತ್ತೆರಡಕ್ಕೆ ಅವ್ರದ್ದು ಏಳು ವರ್ಷ ಏಳು ತಿಂಗಳಾಗುತ್ತೆ. ದೇವರಾಜ ಅರಸು ಅವ್ರ ದಾಖಲೆಯನ್ನು ಸಿದ್ದರಾಮಯ್ಯ ಮುರಿತಾರೆ ಸಂಕ್ರಾಂತಿ ನಂತರ. ಯಾಕೆಂದರೆ ಧನುರ್ಮಾಸದಲ್ಲಿ ಡಿ ಕೆ ಶಿವಕುಮಾರ್ ಏನೂ ಈಸ್ಕೊಳ್ಳಲ್ಲ ಅವರು, ಒಳ್ಳೇದೇನೂ ಮಾಡಲ್ವಂಥವ್ರು. ಸೊ ಹಾಗಾಗಿ ಸಂಕ್ರಾಂತಿ ನಂತರ ಹದಿನಾರನೇ ತಾರೀಕಿನ ಶುರುವಾಗುತ್ತೆ ಅಂತ ಹೇಳ್ತಾರೆ. ಸೊ ಅದಾದಮೇಲೆ ಬಜೆಟ್ ಮಂಡಿಸ್ಬಿಟ್ಟು ಹೋಗ್ತಾರೆ ಅಂತ ಕೆಲವರು ಹೇಳ್ತಾರೆ. ಬಟ್ ಇನ್ನು ಕೆಲವರು ಸಿದ್ದರಾಮಯ್ಯ ಆಪ್ತ ಮೂಲಗಳಲ್ಲಿ ಇನ್ನೊಂದು ಎರಡು ವರ್ಷ ಇದ್ದಾಗ ಬಿಟ್ಕೊಡ್ತಾರೆ ಅಂತ ಹೇಳ್ತಾರೆ. ಅದು ಮೇ ಸನ್ನಿವೇಶ. ಬಟ್ ಬಿಟ್ಕೊಟ್ಟಾಗ ಇವ್ರು ಈಸ್ಕಟ್ಟಾಗ ಈಸ್ಕೊಂಡಾಗ ನಾ ಕೊಡೆ ನೀ ಬೇಡೆ ಅನ್ನೋ ಕಲ್ಚರ್ ಅಲ್ಲಿ ನಡೀತಾ ಇರುತ್ತೆ. ಇನ್ನು ಆ ಕಡೆಗೆ ಸಿದ್ದರಾಮಯ್ಯ ಕುಮಾರಸ್ವಾಮಿ ವಿಷಯಕ್ಕೆ ಬರೋಣ. ಸಿದ್ದರಾಮಯ್ಯನವ್ರು ಕುಮಾರಸ್ವಾಮಿ ಅವ್ರ ವಿಷಯ ಹೆಂಗೆ ಅಂದರೆ, ಅವ್ರು ಮಾಜಿ ಸಿ ಎಂ, ಅವ್ರು ಹಾಲಿ ಸಿ ಎಂ. ಹೈಯಿಂದಾಗ ಏನು ಮಾಡಿದ್ದೀರಿ ಅಂತ ಇವ್ರ ಪ್ರಶ್ನೆ. ನಾನು ಎಲ್ಲ ಭಾಗ್ಯಗಳನ್ನ ಕೊಟ್ಟಿದ್ದೀನಿ, ಹೆಣ್ಮಕ್ಳಿಗೆಲ್ಲ ಕೊಟ್ಟಿದ್ದೀನಿ ಅಂತ ಇವರು. ಸಿದ್ದರಾಮಯ್ಯನವರು ಅವರ ಅವಧಿಯಲ್ಲಿ ಅವ್ರು ಸಾಧನೆ ಮಾಡಿದ್ದಾರೆ, ಕುಮಾರಸ್ವಾಮಿ ಅವರ ಅವಧಿಯಲ್ಲಿ ಸಾಧನೆ ಮಾಡಿದ್ದಾರೆ. ರೈತರಿಗೆ ಏನು ಮಾಡಿದ್ದಾರೆ, ಸಾಲ ಮನ್ನಾ ಅವೆಲ್ಲ ಕುಮಾರಸ್ವಾಮಿ ಅವರು ಮಾಡಿದ್ದಾರೆ. ಅಧಿಕಾರದಲ್ಲಿದ್ದಾಗ ಕುಮಾರಸ್ವಾಮಿನೂ ಕೆಲಸ ಮಾಡಿದ್ದಾರೆ, ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಇವ್ರ ನಡುವೆ ಪ್ರತಿಷ್ಠೆಯ ರಾಜಕಾರಣ ಅಷ್ಟೇ, ಪಾಲಿಟಿಕ್ಸ್.
ಇವರು ಅವ್ರ ಪಾರ್ಟಿಲೇ ಇದ್ರು, ಸಿದ್ದರಾಮಯ್ಯನವರು ಜೆ ಡಿ ಎಸ್ ಅಲ್ಲಿ ನಂತರ ಬಿಟ್ಟು ಬಂದು ಕಾಂಗ್ರೆಸ್ಸಿಂದ ಮುಖ್ಯಮಂತ್ರಿಗಳಾದರು. ಕುಮಾರಸ್ವಾಮಿ ಕೂಡ ಎರಡು ಬಾರಿ ಮುಖ್ಯಮಂತ್ರಿ ಆದರು, ಒಂದು ಸಾರಿ ಬಿ ಜೆ ಪಿ ಜೊತೆ, ಒಂದು ಸಾರಿ ಕಾಂಗ್ರೆಸ್ ಜೊತೆ. ಸೊ ಹಾಗಾಗಿ ವಿರೋಧಿಗಳಾಗಿದ್ದಾಗ ಗುದ್ದಾಡ್ತಾರೆ, ಜೊತೆಲಿದ್ದಾಗ ತಬ್ಬಾಡ್ತಾರೆ, ಮುದ್ದಾಡ್ತಾರೆ. ಪಾಲಿಟಿಕ್ಸ್. ಸಿದ್ದರಾಮಯ್ಯನವರು ಮತ್ತೆ ಮುಖ್ಯಮಂತ್ರಿ ಆಗ್ತಾರೆ, ಇದೇನೋ ಎಳೆಯುವಂಥ ಸನ್ನಿವೇಶ. ಕುಮಾರಸ್ವಾಮಿ ಮತ್ತೆ ಆಗ್ತೀನಿ ಅಂತ ಅನ್ಕೊಂಡಿದ್ದಾರೆ. ಹಾಗೆ ಹೇಳಿಲ್ಲ, ಸಿದ್ದರಾಮಯ್ಯನವರು ಕೆಲಸ ಮಾಡಿದ್ದಾರೆ, ಕುಮಾರಸ್ವಾಮಿ ಅವರು ಕೆಲಸ ಮಾಡಿದ್ದಾರೆ. ಬಟ್ ಸಂಘರ್ಷ ಅವ್ರ ನಡುವೆ ಆಗೋ ಅವಶ್ಯಕತೆನೇ ಇಲ್ಲ. ಬಟ್ ಗೊತ್ತಿಲ್ಲ, ನಡೀತಾ ಇದೆ ಅವರಿಬ್ಬರು ನಡುವೆ. ಸೊ ಹಾಗಾಗಿ ಜನಗಳಿಬ್ಬರನ್ನೂ ಕೂರಿಸಿ ಯು ಎಸ್ ಎಲ್ ಡಿಬೇಟ್ ಆಗುತ್ತಲ್ಲ, ಹಂಗೆ ಇಬ್ಬರು ಒಂದೇ ವೇದಿಕೆಯಲ್ಲಿ ಕೂತ್ಕೊಂಡು ಕೂಲಾಗಿ ಕಡಲೆಕಾಯಿ ತಿನ್ಕೊಂಡು, ಬಾದಾಮಿ ತಿನ್ಕೊಂಡು, ಕಡಲೆಪುರಿ ತಿನ್ಕೊಂಡು ಮಾತಾಡಬೇಕು. ನಾನೇನು ಮಾಡಿದೆ, ನೀನೇನು ಮಾಡಿದೆ ಅಂತ. ಹೆಲ್ತಿ ಆರೋಗ್ಯಕರ ರಾಜಕೀಯದಲ್ಲಿ ಚರ್ಚೆ ಆಗಬೇಕು. ಅವ್ರ ಹಾಸನದಲ್ಲಿ ನಿಂತ್ಕೊಂಡು ಹಾಸನದಲ್ಲಿ ನಿಂತ್ಕೊಂಡು ಸಿದ್ದರಾಮಯ್ಯ ಮಾತಾಡ್ತಾರೆ, ಮಂಡ್ಯದಲ್ಲಿ ನಿಂತ್ಕೊಂಡು ಇವ್ರು ಮಾತಾಡ್ತಾರೆ. ಆರೋಗ್ಯಕರ ಚರ್ಚೆ ಆಗಬೇಕು ಅಭಿವೃದ್ಧಿ ಬಗ್ಗೆ. ದ್ವೇಷದ ಚರ್ಚೆ ಎಂತಕ್ಕೂ ಉಪಯೋಗ ಇಲ್ಲ. ಇನ್ನು ಮತ್ತೊಂದು ಕಡೆ ನಮ್ಮ ರೆಬಲ್ ಸ್ಟಾರ್ ರಾಜಣ್ಣ ಅವರು ಒಂದಷ್ಟು ಹೇಳಿಕೆ ಕೊಟ್ಟಿದ್ದಾರೆ. ಏನು, ಚುನಾವಣಾ ರಾಜಕೀಯ ನಿವೃತ್ತಿ ಬಗ್ಗೆ ಮಹತ್ವದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆ ಚುನಾವಣೆಗೆ ಸ್ಪರ್ಧೆ ಮಾಡೋದಿಲ್ಲ ಅಂತ ತುಮಕೂರಲ್ಲಿ ಹೇಳಿದ್ದಾರೆ. ಇನ್ನು ಸಿಎಂ ಸ್ಥಾನ ಬದಲಾವಣೆ ಬಗ್ಗೆಯೂ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಂದು ವೇಳೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದರೆ ನನಗೆ ಸಚಿವ ಸ್ಥಾನ ಬೇಡ, ಮತ್ತೊಬ್ಬರಿಗೆ ಅವಕಾಶ ಕೊಡಲಿ ಅಂತ ಹೇಳಿದ್ದಾರೆ. ಇದು ನಾಯಕತ್ವ ಬದಲಾವಣೆ ಫಿಕ್ಸಾ ಎನ್ನುವ ಅನುಮಾನವನ್ನು ಮೂಡಿಸಿದೆ. ಜೊತೆಗೆ ನನಗೆ ಯಾವ ಸ್ಥಾನವೂ ಬೇಕಾಗಿಲ್ಲ, ನನಗೆ ಅಧಿಕಾರದ ದಾಹ ಇಲ್ಲ, ಹಾಗಂತ D K Shivakumar C M ಆಗ್ತಾರೆ ಅಂತ ಹೇಳ್ತಾ ಇಲ್ಲ, ಅದೇ ಸಿ ಎಂ ಆಗ್ಬಿಡ್ತಾರೆ ಅಂದ್ಕೊಂಡಿದ್ದಾರೆ ಅಂತ ಮಾಧ್ಯಮಗಳಲ್ಲೇ ಪ್ರಶ್ನೆ ಮಾಡಿದ್ರು. ಹೊಸ ಚರ್ಚೆಗೆ ರಾಜಣ್ಣ ಹೇಳಿಕೆ ನಾಂದಿ ಹೇಳಿದೆ. ಅಂದರೆ ಡಿ ಕೆ ಶಿವಕುಮಾರ್ ಕ್ಯಾಬಿನೆಟಲ್ಲಿ ನಾನು ಮಂತ್ರಿ ಆಗಲ್ಲ, ಅವ್ರು ಹೆಂಗಾಗ್ತಾರೆ ಅಂತ ಅವ್ರು ಅನ್ಕೊಂಡವ್ರೆ ಅಂತ ಎಲ್ಲ ಪ್ರಶ್ನೆ ಮಾಡ್ತಾರೆ. ರಾಜಣ್ಣ ಅವರು ರಾಜಕಾರಣದ ನಿವೃತ್ತಿಯ ಅಂಚಿನಲ್ಲಿದ್ದಾರೆ. ಅವರೇ ಘೋಷಣೆ ಮಾಡೋರು, ಇನ್ನು ನಾನು ಹೇಳೋದಲ್ಲ, ಅವ್ರು ಹೇಳಿದ್ದಾರೆ. ಹಾಗಾಗಿ ರಾಜಣ್ಣ ರಾಜಕಾರಣ ರೆಬಲ್ ರೆಬಲ್ ಸ್ಟಾರ್ ಮೆಚ್ಚಬೇಕು ರಾಜಣ್ಣನ. ಒಕ್ಕಲಿಗ ಲಿಂಗಾಯತ ದಲಿತ ಪ್ರಾಬಲ್ಯದ ಜಿಲ್ಲೆ ತುಮಕೂರು, ಹನ್ನೊಂದು ವಿಧಾನಸಭಾ ಕ್ಷೇತ್ರ. ಒಬ್ಬ ವಾಲ್ಮೀಕಿ ಸಮುದಾಯದ ಲೀಡರ್ ಮಧುಗಿರಿ ಅಲ್ಲಿ ಚುನಾವಣಾ ರಾಜಕಾರಣ ಮಾಡಿ ಗೆಲ್ಲೋದಿದೆಯಲ್ಲ, ಫಸ್ಟು ಬೆಳ್ಳಾವಿ, ನಂತರ ಮಧುಗಿರಿ ಹಿಂಗೆ. ಸರ್ ರಾಜಣ್ಣ ಅವರ ಆದಿ ಸಹಕಾರಿ ಸಂಘದ ಸಾಧಕ, ಸಾರಥಿ ತುಮಕೂರು ಭಾಗಕ್ಕೆ. ಸೊ ಗ್ರೇಟ್. ಬಟ್ ಒಂದಷ್ಟು ರಾಜಕೀಯ ಕಡೆಗಳಿಗೆಯಲ್ಲಿ ಈ ರೀತಿಯ ಹೇಳಿಕೆ ವ್ಯತ್ಯಾಸ, ಆ ಪಾರ್ಟಿಯವ್ರಿಗೂ ಒಂದು ಸ್ವಲ್ಪ ಮುಜುಗರ. ಬಟ್ ಅವ್ರು ಯಾವ್ದಕ್ಕೂ don't care culture Rajanna, ಇದು ಕತೆ ಅವ್ರದ್ದು. ಹಾಸನದಲ್ಲಿ D C M D K Shivakumar ತಮ್ಮ ಕಾರ್ಟಿಯರ್ ವಾಚ್ ಬಗ್ಗೆ ಮತ್ತೊಮ್ಮೆ ಸ್ಪಷ್ಟನೆ ನೀಡಿದ್ದಾರೆ. ಎಷ್ಟು ವಾಚ್ ಬೇಕಾದ್ರೂ ತೆಗೆದುಕೊಳ್ಳುವ ಶಕ್ತಿ ನನಗಿದೆ. ಅವರವರ ವೈಯಕ್ತಿಕ ವಿಚಾರ, ಆಸೆಗಳು. ಕೆಲವರು ಒಂದು ಸಾವಿರದ ಶೂ ಹಾಕ್ತಾರೆ, ಕೆಲವರು ಒಂದು ಲಕ್ಷದ ಶೂ ಹಾಕ್ತಾರೆ. ನಾನು ಒಂದು ಸಾವಿರದ ವಾಚ್ ಆದರೂ ಕಟ್ತೇನೆ, ಹತ್ತು ಲಕ್ಷದ ವಾಚ್ ಆದರೂ ಕಟ್ತೇನೆ, ಅದು ನನ್ನ ಆಸ್ತಿ, ನನ್ನ ಸಂಪಾದನೆ, ಶ್ರಮ, ಕಷ್ಟ ಅಂತ ಹೇಳಿದ್ದಾರೆ. ಏನೋ ಪಾಪ ಗೊತ್ತಿಲ್ಲದೆ ಮಾತನಾಡಿದ್ದಾರೆ ವಿರೋಧ ಪಕ್ಷದ ಲೀಡರ್ ಅವರು. ಅವರಿಗೆ ಎಲೆಕ್ಷನ್ಗೆ ನಿಂತಿರುವ ಅನುಭವ ಇಲ್ಲ, ಬೇರೆಯವರು ಯಾರೂ ನನ್ನ ಬಗ್ಗೆ ಮಾತನಾಡೋಕೆ ಹೋಗಲ್ಲ, ಯಾಕಂದ್ರೆ ಎಲ್ರಿಗೂ ನನ್ನ ವ್ಯವಹಾರ ಏನು, ಬದುಕೇನು ಅನ್ನೋದು ನೈಂಟಿ ಪರ್ಸೆಂಟ್ ಬಿ ಜೆ ಪಿಗರಿಗೆ ಗೊತ್ತಿದೆ ಅಂತ ಛಲವಾದಿ ನಾರಾಯಣ ಸ್ವಾಮಿಗೆ ಖಡಕ್ ತಿರುಗೇಟನ್ನು ಕೊಟ್ಟಿದ್ದಾರೆ. ಕರೆಕ್ಟ್ ಇದು.
ಸಾವಿರಾರು ಕೋಟಿ ಅನ್ನ ಅನೌನ್ಸ್ ಮಾಡ್ಕೊಂಡಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವ್ರಿಗೆ ಒಂದು ನಲವತ್ತು ಲಕ್ಷದ ವಾಚ್ ತಗೊಳಕ್ಕಾಗಲ್ವೇನು? ಅಫಿಡೇವಿಟಲ್ಲಿ ಕೊಟ್ಟರು. ಹೇಳ್ತಾ ಇದ್ದೀನಿ, ಇದ್ಯಾವುದು ಕತೆ? ಇನ್ನು ಸಾವಿರಾರು ಕೋಟಿ ಲಕ್ಷಾಂತರ ಕೋಟಿ ವ್ಯತ್ಯಾಸ ಆಗಿರೋದು ಹುಡುಕಿ ವಾಲ್ಮೀಕಿ ಹಗರಣದ ಥರ. ಅದು ಬಿಟ್ಟು ವಿಪ ವಿರೋಧ ಪಕ್ಷ ವಿಪ ಪರಿಷತ್ನ ವಿಪಕ್ಷ ನಾಯಕ ಛಲವಾದಿ ನಾನು ವಾಚು ವಾಚು ವಾಚು, ಜನಗಳು ವಾಚ್ ಮಾಡ್ತಾವ್ರೆ ನಿಮ್ಮನ್ನ. ಅಲ್ಲಿ ಕೋಟಿಗಟ್ಟಲೆ ಲೂಟಿ ಮಾಡ್ತಾರದ್ ಬಿಟ್ಬಿಟ್ಟು ವಾಚಿಂದ ನಿಂತವ್ರೆ. ಬಿ ಜೆ ಪಿ ಅವ್ರಿಗೆ ಏನು ಪ್ರಶ್ನೆ ಮಾಡಬೇಕು ಅನ್ನೋ ಕನಿಷ್ಠ ಜ್ಞಾನ ಇಲ್ವಾ ಅಂತ ನನ್ಗನ್ಸುತ್ತೆ. ಏನು ಪ್ರಶ್ನೆ ಮಾಡಬೇಕು ವಿರೋಧ ಪಕ್ಷನ ಅಂತ ಬಿದ್ದೈತೆ ಸಾವಿರ ವಿಷಯ. ಅದು ಬಿಟ್ಟು ಕೇಳವ್ರೆ ಸಾವಿರ ಕೋಟಿ ಘೋಷಣೆ ಮಾಡ್ಕೊಳ್ಳೋರಿ ಎಲೆಕ್ಷನ್ ಡಿ ಕೆ ಶಿವಕುಮಾರ್, ಅದ್ಯಾವ್ದು ನಲವತ್ತೇಳು ಲಕ್ಷದ ವಾಚಿಂದ ಬಿದ್ದಿದ್ದೀರಿ. ಬೇರೆ ಏನಾರ ಕೇಳಿ. ಆ ಲೂಲು ಮಾಲ್ಗೆ ರೋಡ್ ಯಾಕೆ ಹಿಂಗೆ ಮಾಡ್ಕೊಂಡಿದ್ದೀರಿ, ಅದೆಂಗ್ ಬಂತು ಇದೆಂಗ್ ಬಂತು ಇಡೀ ಅವೇನಾರ ಕೇಳಿ ಸುಮ್ಮನೆ. ಇದೊಳ್ಳೆ ಕತೆ ಆಯ್ತಲ್ಲ. ಯಾವ್ದು ಕೇಳಬೇಕದು ಕೇಳೋದಿಲ್ಲ. ವಾಚು ವಾಚು ವಾಚು, ಜನಕ್ಕೆ ನಾಲ್ಕಾಣಿ ಯೂಸ್ ಇಲ್ಲ ಈ ವಾಚು ಇಶ್ಯೂ ಬೇಸ್ ಇಟ್ಕೊಂಡು. ಇವ್ರು ತಾವು ತೋರ್ಸೋರ ಇದರಲ್ಲಿ ಏನು ತೋರ್ಸೋರು? ಸಿದ್ದರಾಮಯ್ಯ ಹತ್ರ ಏನು ಮಾಡ್ಕೊಂಡ್ರು ಎನ್ ಡಿ ಎ ನಾಯಕರು ನೀವೆಲ್ಲ ಸೇರ್ಕೊಂಡು ಏನು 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 ಮಾಡ್ಕೊಂಡ್ರಿ ಅವ್ರ ಹತ್ರ? ಮೂಡಾದಲ್ಲಿ ಏನೂ ಮಾಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಹೋರಾಟ ತಲಾ ಮುಟ್ಟಬೇಕು, ಯಾವುದೂ ಆಗ್ತಾ ಇಲ್ಲ. ಇನ್ನು ಡಿ ಕೆ ಬ್ರದರ್ಸ್ ಬುಡಕ್ಕೆ ನ್ಯಾಷನಲ್ ಹೆರಾಲ್ಡ್ ಕೇಸ್ ಬಂದಿದೆ. ದಿಲ್ಲಿ ಪೊಲೀಸರು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ವಿರುದ್ಧ ಹೊಸ ಎಫ್ಐಆರ್ ಅನ್ನು ದಾಖಲಿಸಿದ್ದಾರೆ. ಈ ಬೆನ್ನಲ್ಲೇ ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ಗೆ ನೋಟಿಸ್ ನೀಡಲಾಗಿದೆ. ಡಿಸೆಂಬರ್ ಹತ್ತೊಂಬತ್ತರೊಳಗೆ ದೆಹಲಿಯಲ್ಲಿ ವಿಚಾರಣೆಗೆ ಹಾಜರಾಗುವಂತೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಯಂಗ್ ಇಂಡಿಯಾಗೆ ತಮ್ಮ ಟ್ರಸ್ಟ್ಗಳಿಂದ ಎರಡೂವರೆ ಕೋಟಿ ರು ದೇಣಿಗೆ ನೀಡಿದ್ದಾರೆಂಬ ಆರೋಪ ಕೇಳಿಬಂದಿದೆ. ಈ ಹಿಂದೆಯೂ ಡಿಕೆ ಸಹೋದರರನ್ನ ಇಡೀ ವಿಚಾರಣೆ ನಡೆಸಿತ್ತು. ಇದೀಗ ಮತ್ತೆ ದೆಹಲಿ ಪೊಲೀಸರ ಆರ್ಥಿಕ ಅಪರಾಧಗಳ ವಿಭಾಗ ವಿವರವಾದ ಹಣಕಾಸು ಮತ್ತು ವಹಿವಾಟಿನ ಮಾಹಿತಿಯನ್ನು ಕೋರಿದ್ದಾರೆ. ನೋಟಿಸ್ ವಿಚಾರವಾಗಿ ಪ್ರತಿಕ್ರಿಯೆ ಕೊಟ್ಟಿರ್ತಕ್ಕಂಥ ಡಿ ಕೆ ಶಿವಕುಮಾರ್, ನೋಟಿಸ್ ಮೂಲಕ ನನ್ನನ್ನು ಹೆದರಿಸಲು ಸಾಧ್ಯವಿಲ್ಲ, ನಮ್ಮ ಪಕ್ಷಕ್ಕೆ ದುಡ್ಡು ಕೊಡದೆ ಇನ್ಯಾರಿಗೆ ಕೊಡೋಣ, ಈಗಾಗಲೇ ಎಲ್ಲ ವಿವರಗಳನ್ನು ಜಾರಿ ನಿರ್ದೇಶನಾಲಯಕ್ಕೆ ಕೊಟ್ಟಿದ್ದೇವೆ, ನಮ್ಮ ಹೇಳಿಕೆ ತೆಗೆದುಕೊಂಡು ಬಿಟ್ಟಿದ್ದಾರೆ, ಚಾರ್ಜ್ ಶೀಟ್ನಲ್ಲಿ ನಮ್ಮ ಹೆಸರಿಲ್ಲ, ಯಾಕೆ ಕರೆದಿದ್ದಾರೋ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಡಿ ಕೆ ಶಿವಕುಮಾರ್ಗೆ ಇದೇನು ಹೊಸ್ತ ಅಲ್ಲಿ ದಂಡಿಗೆಲ್ಲ ದಾಳಿಗೆದರಲಿಲ್ಲ, ಇದಕ್ಕೆ ಹೆದರ್ಕತ್ತಾರ ಅಂತ ಗೊತ್ತಾ ಅವ್ರಿಗೂ, ಏನೋ ಸುಮ್ಮನೆ ಇರಲಿ ಅಂತ ಮಾಡ್ತಿರ್ತಾರೆ. ಇದೇನಲ್ಲ, ತಿ ಆರ್ಗೆ ಹೋಗಿ ಬಂದವರು ಬೇರೆ ಬೇರೆ ವಿಷಯದಲ್ಲಿ ಇದ್ರ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊತಾರೆ. ಇನ್ನು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಬಹಿರಂಗವಾಗಿ ಆದಿಚುಂಚನಗಿರಿ ಶ್ರೀಗಳ ಕ್ಷಮೆ ಕೇಳಿದ್ದಾರೆ. ಇತ್ತೀಚೆಗೆ ನಡೆದ ರಾಜಕೀಯ ಬೆಳವಣಿಗೆಗಳ ಹಿನ್ನೆಲೆ ನಾನು ನೀಡಿದ ಹೇಳಿಕೆಯಿಂದ ಶ್ರೀಗಳಿಗೆ ನೋವಾಗಿದ್ರೆ ಸಾರ್ವಜನಿಕವಾಗಿ ಕ್ಷಮೆ ಕೇಳ್ತೇನೆ ಅಂತ ಮಂಡ್ಯ ಕೃಷಿ ಮೇಳದ ವೇದಿಕೆಯಲ್ಲಿ ಹೇಳಿದರು. ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯವರಷ್ಟು ವಿದ್ಯಾವಂತರಾದ ಮತ್ತೊಬ್ಬ ಸ್ವಾಮೀಜಿಗಳು ಇಲ್ಲ. ಅವರಿಗೆ ಅಗೌರವ ಆಗಬಾರದೆಂಬ ದೃಷ್ಟಿಯಿಂದ ಶ್ರೀಗಳನ್ನು ಬಳಕೆ ಮಾಡಿಕೊಳ್ಳಬಾರದು ಎಂದಿದ್ದೆ. ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಗಳು ಸಮಾಜದ ಗೌರವ ಉಳಿಸಲಿಕ್ಕೆ ಬೀದಿಗೆ ಬಂದವರು. ದೇವೇಗೌಡರು ಸಿಎಂ ಆಗಲಿ ಎನ್ನುವುದು ಮನಸ್ಸಿನಲ್ಲಿತ್ತು. ನನ್ನನ್ನು ಕಂಡರೂ ತುಂಬಾ ವಾತ್ಸಲ್ಯವಿತ್ತು. ನಮ್ಮ ಹಾಗೂ ದೊಡ್ಡ ಸ್ವಾಮೀಜಿಗಳ ಸಂಬಂಧ ಹಲವರಿಗೆ ಗೊತ್ತಿಲ್ಲ. ನನ್ನಿಂದ ಸ್ವಾಮೀಜಿಗಳಿಗೆ ಅಪಚಾರವಾಗಿದ್ರೆ ಸಾರ್ವಜನಿಕವಾಗಿ ಕ್ಷಮೆ ಕೇಳ್ತೇನೆ ಅಂತ ಎಚ್ ಡಿ ಕುಮಾರಸ್ವಾಮಿ ಹೇಳಿದರು. ರಾಜಕಾರಣದ ವಿಷಯ ಸ್ವಾಮೀಜಿಗಳು ಮಾತಾಡಬಾರ್ದು. ಮಾತಾಡಿದಾಗ ಇವ್ರು ಸಹಜವಾಗಿ ಕೌಂಟರ್ ಕೊಟ್ಟಿರ್ತಾರೆ, ನಡೆದಿರುತ್ತೆ, ಕ್ಷಮೆ ಕೇಳಿದ್ದಾರೆ. ರಾಜಕೀಯ ಮತ್ತು ಸ್ವಾಮೀಜಿಗಳು ಹೊರ್ತಾಗದ್ದೇನಿಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಥರ. ಆಯಾ ಜಾತಿಯ ಸ್ವಾಮೀಜಿಗಳು ಅವ್ರವ್ರ ಪರ ಮಾತಾಡ್ಕೊಂಡು ಹೋಗ್ತಿರ್ತಾರೆ, ಅವ್ರಿಗೇನು ಪಾರ್ಟಿ ಇಲ್ಲ. ಯಾರು ಅಧಿಕಾರದಲ್ಲಿರ್ತಾರೆ ಅವ್ರು ಜೈ ಅಂತಾರಷ್ಟೇ ಸಹಜವಾಗಿ. ಇನ್ನು ಪುಟಿನ್ ಭಾರತಕ್ಕೆ ಭೇಟಿ ವೇಳೆ ರಾಷ್ಟ್ರಪತಿ ಭವನದಲ್ಲಿ ಭೋಜನಕೂಟ ಆಯೋಜನೆ ಮಾಡಲಾಗಿತ್ತು. ಕಾಂಗ್ರೆಸ್ ಸಂಸದ ಶಶಿ ತರೂರ್ ಹೊರತುಪಡಿಸಿ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಸೇರಿದಂತೆ ವಿಪಕ್ಷದ ಯಾವುದೇ ನಾಯಕರಿಗೆ ಆಹ್ವಾನ ಬಂದಿರಲಿಲ್ಲ. ಇದು ಭಾರೀ ಚರ್ಚೆಗೆ ಕಾರಣವಾಗಿದ್ದು, ಶಶಿ ತರೂರ್ ಕಾಂಗ್ರೆಸ್ಗೆ ಗುಡ್ ಬೈ ಹೇಳ್ತಾರಾ ಎಂಬ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಆದರೆ ಊಹಾಪೋಹಗಳಿಗೆಲ್ಲ ಶಶಿ ತರೂರ್ ತುಂಬಾ ಕೂಲ್ ಆಗಿ ಉತ್ತರಿಸಿದ್ದಾರೆ. ವಿದೇಶಾಂಗ ವ್ಯವಹಾರಗಳ ಸಂಸದೀಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಇದು ಹೆಚ್ಚು ಪ್ರಸ್ತುತವಾಗಿದೆ ಅಂತ ಹೇಳಿದ್ದಾರೆ. ಇತ್ತ ಎರಡೂ ಸದನಗಳಲ್ಲಿನ ವಿರೋಧ ಪಕ್ಷದ ನಾಯಕರನ್ನ ಅತಿಥಿ ಪಟ್ಟಿಯಲ್ಲಿ ಸೇರಿಸಲಾಗಿಲ್ಲ. ಆಹ್ವಾನವನ್ನು ಕೂಡ ಯಾವ ಆಧಾರದ ಮೇಲೆ ಕಳಿಸಲಾಗಿದೆ ಅಂತ ತಮಗೆ ತಿಳಿದಿಲ್ಲ ಅಂತ ಇತರೆ ಕಾಂಗ್ರೆಸ್ ನಾಯಕರು ಪ್ರಶ್ನೆ ಮಾಡಿದ್ದಾರೆ. ಶಶಿ ತರೂರು ಗೆದ್ದಿರೋದು ಕಾಂಗ್ರೆಸ್ ಸಿಂಬಲ್ ಮೇಲೆ. ಆದರೆ ಒಂದು ವರ್ಷದಿಂದ ಅವರು ಬಿಜೆಪಿ ನಾಯಕರ ಥರನೇ ಬಿಹೇವ್ ಮಾಡ್ತಾರೆ. ಬಿಜೆಪಿಯವರು ಕೂಡ ಬಿಜೆಪಿಯವರು ಅಂತಾನೆ ಟ್ರೀಟ್ ಮಾಡ್ತಾರೆ. ಕರೆದಿರೋದ್ರಲ್ಲೇನು ವಿಶೇಷತೆ ಇಲ್ಲ. ನೆಕ್ಸ್ಟ್ ಎಲೆಕ್ಷನ್ ಲೋಕಸಭೆಗೆ ಅವ್ರು ತಿರುವನಂತಪುರದಿಂದ ಹೆಚ್ಚು ಕಮ್ಮಿ ಬಿಜೆಪಿ ನಿಂತ್ಕೊಂಡ್ರು ನಿಂತ್ಕೊತಾರೆ, ಹೇಳೋಕ್ಕಾಗಲ್ಲ ಅಲ್ವಾ? ಸಂಗೆ ಅಂತ ವಿಶೇಷತೆ ಏನು ಕಾಣ್ತಾ ಇಲ್ಲ ನನಗೆ ಈ ಸುದ್ದಿನಲ್ಲಿ. ಚಳಿಗಾಲದ ಸಂಸತ್ ಅಧಿವೇಶನದಲ್ಲಿ ಎರಡು ಮಹತ್ವದ ಮಸೂದೆಗಳನ್ನು ಮಂಡಿಸಲಾಗಿದೆ. ಡೀಪ್ ಫೇಕ್ಗಳ ನಿಯಂತ್ರಣಕ್ಕೆ ಕಾನೂನು ಚೌಕಟ್ಟನ್ನು ಕೋರುವ ಮಸೂದೆಯನ್ನ ಲೋಕಸಭೆಯಲ್ಲಿ ಮಂಡಿಸಲಾಗಿದೆ. ಶಿವಸೇನಾ ನಾಯಕ ಶ್ರೀಕಾಂತ್ ಶಿಂದೆ ಸದನದಲ್ಲಿ ಡೀಪ್ ಫೇಕ್ ನಿಯಂತ್ರಣ ಮಸೂದೆ ಮಂಡಿಸಿದ್ದಾರೆ. ಡೀಪ್ ಫೇಕ್ ವಿಷಯದಲ್ಲಿ ಚಿತ್ರಿಸಲಾದ ವ್ಯಕ್ತಿಗಳಿಂದ ಪೂರ್ವಾನುಮತಿ ಕಡ್ಡಾಯಗೊಳಿಸುವ ಮೂಲಕ ನಾಗರಿಕರನ್ನ ರಕ್ಷಿಸುವ ಗುರಿಯನ್ನ ಈ ಮಸೂದೆ ಹೊಂದಿದೆ. ಪ್ರಸ್ತಾವಿತ ಮಸೂದೆಯು ಭಾರತದಲ್ಲಿ ಡೀಪ್ ಫೇಕ್ಗಳ ರಚನೆ, ವಿತರಣೆಯನ್ನ ನಿಯಂತ್ರಿಸಲು ಸ್ಪಷ್ಟವಾದ ಕಾನೂನು ಚೌಕಟ್ಟನ್ನು ಸ್ಥಾಪಿಸಲು ಪ್ರಯತ್ನಿಸುತ್ತದೆ ಅಂತ ಶಿಂದೆ ಹೇಳಿದ್ದಾರೆ. ಇನ್ನು ರೈಟ್ ಟು ಡಿಸ್ಕನೆಕ್ಟ್ ಬಿಲ್ ಎರಡ್ ಸಾವಿರದ ಇಪ್ಪತ್ತೈದು ಎಂಬ ಮಹತ್ವದ ಮಸೂದೆಯನ್ನು ಮಂಡಿಸಲಾಗಿದೆ. ಈ ಮಸೂದೆ ಉದ್ಯೋಗಿಗಳಿಗೆ ಕೆಲಸದ ವಿಚಾರದಲ್ಲಿ ಆಗುವ ಒತ್ತಡ ಕಡಿಮೆ ಮಾಡುವ ಉದ್ದೇಶ ಹೊಂದಿದೆ. ಈ ಮಸೂದೆಯನ್ನ ಎನ್ಸಿಪಿ ಸಂಸದೆ ಸುಪ್ರಿಯಾ ಸುಳೆ ಮಂಡಿಸಿದ್ದಾರೆ. ಈ ಮಸೂದೆಯು ಕೆಲಸದ ಸಮಯವನ್ನು ಹೊರತುಪಡಿಸಿ ರಜಾ ದಿನಗಳಲ್ಲಿ ಕೆಲಸಕ್ಕೆ ಸಂಬಂಧಿಸಿದ ದೂರವಾಣಿ ಕರೆಗಳು ಮತ್ತು ಇಮೇಲ್ಗಳಿಂದ ಉದ್ಯೋಗಿಯನ್ನ ರಕ್ಷಿಸುವ ಉದ್ದೇಶ ಹೊಂದಿದೆ. ತುಂಬ ಚೆನ್ನಾಗಿದೆ. ಉದ್ಯೋಗಿಗಳನ್ನ ರಕ್ಷಣೆ ಮಾಡ್ತಾ ಇದ್ದಾರೆ, ಉದ್ಯೋಗ ಕೊಟ್ಟವ್ರನ್ನ ರಕ್ಷಣೆ ಮಾಡಿ. ಇಲ್ಲ ನೀಟಾಗಿ ಸರ್ಕಾರವೇ ಆ ಕಂಪ್ನಿಗಳು ದುಡ್ಡು ಕೊಟ್ಬಿಟ್ಟು ನೀಟಾಗಿ ಕೆಲಸ ಮಾಡಿಸಿ ಅಂತಂದ್ರೆ ಹೇಳ್ಬೇಕು. ಲಾಭ ಇರೋ ಓಕೆ, ಸ್ಟಾರ್ಟಪ್ಪು ಬೆಳೀತಾ ಇರೋ ದೇಶದಲ್ಲಿ ಒಂದಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಪೂರಕ ಮತ್ತು ಮಾರಕ.
ಸೊ ನೀವು ಇದನ್ನೇ ಹಿಡ್ಕೊಂಡು ಕೆಲವರು ಹೋಗ್ತಿರ್ತಾರೆ. ಜ ಸರ್ಕಾರಗಳಿರದೆ ಪಾಲಿಸಿ ಮಾಡೋಕ್ಕೆ ರೈಟರ್ ಹಂಗ ಮಾಡ್ತಿರ್ತಾರೆ. ಇನ್ನು ಇಂಡಿಗೋ ವಿಮಾನ ಬಿಕ್ಕಟ್ಟು ದೇಶಾದ್ಯಂತ ಕೋಲಾಹಲವನ್ನು ಸೃಷ್ಟಿಸಿದೆ. ವಿಮಾನ ಸಂಸ್ಥೆಯ ಎಡವಟ್ಟಿಗೆ ಕಳೆದ ಐದು ದಿನಗಳಿಂದ ಪ್ರಯಾಣಿಕರು ಪರದಾಡ್ತಿದ್ದಾರೆ. ಇದನ್ನೇ ಎನ್ಕ್ಯಾಶ್ ಮಾಡಿಕೊಂಡಿರ್ತಕ್ಕಂಥ ಇತರೆ ವಿಮಾನ ಸಂಸ್ಥೆಗಳು ಟಿಕೆಟ್ ದರ ಏರಿಸಿವೆ. ಹೀಗಾಗಿ ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಿದೆ. ನಾಗರಿಕ ವಿಮಾನಯಾನ ಸಚಿವ ರಾಮ್ ಮೋಹನ್ ನಾಯ್ಡು ಅವರು ಟ್ವೀಟ್ ಮಾಡಿದ್ದು ದರ ಮಿತಿ ವಿವರಿಸುವ ಆದೇಶವನ್ನು ಹಂಚಿಕೊಂಡಿದ್ದಾರೆ. ಐನೂರು ಕಿಲೋಮೀಟರ್ ವರೆಗಿನ ಮಾರ್ಗಗಳಿಗೆ ಏಳೂವರೆ ಸಾವಿರ ರೂಗಳಿಗಿಂತ ಹೆಚ್ಚು ಶುಲ್ಕ ವಿಧಿಸುವಂತಿಲ್ಲ ಮತ್ತು ಒಂದೂವರೆ ಸಾವಿರ ಕಿಲೋಮೀಟರ್ಗಿಂತ ಹೆಚ್ಚಿನ ಮಾರ್ಗಗಳಿಗೆ ಹದಿನೆಂಟು ಸಾವಿರ ರೂಗಳಿಗಿಂತ ಹೆಚ್ಚು ಶುಲ್ಕ ವಿಧಿಸುವಂತಿಲ್ಲ ಎಂದು ಸೂಚಿಸಿದೆ. ಇನ್ನು ಪ್ರಯಾಣಿಕರಿಗೆ ಟಿಕೆಟ್ ಹಣ ಪಾವತಿಸುವಂತೆ ಇಂಡಿಗೋ ಏರ್ಲೈನ್ಸ್ಗೆ ಖಡಕ್ ಸಂದೇಶ ರವಾನಿಸಿದೆ. ನಾಳೆ ರಾತ್ರಿ ಎಂಟು ಗಂಟೆಯೊಳಗೆ ಮರುಪಾವತಿ ಮಾಡಬೇಕು. ಲಗೇಜ್ ಮತ್ತು ವಸ್ತುಗಳನ್ನು ಸುರಕ್ಷಿತವಾಗಿ ಮುಂದಿನ ಎರಡು ದಿನಗಳಲ್ಲಿ ತಲುಪಿಸಬೇಕು. ಇಲ್ಲವಾದರೆ ಕಠಿಣ ಕ್ರಮ ಕೈಗೊಳ್ಳುವ ಎಚ್ಚರಿಕೆ ನೀಡಿದೆ. ಜೊತೆಗೆ ಮರು ಬುಕ್ಕಿಂಗ್ ಮಾಡಿಕೊಳ್ಳುವವರೆಗೆ ಶುಲ್ಕವಿಲ್ಲದೆ ಫ್ರೀ ಬುಕ್ಕಿಂಗ್ ಮಾಡಿಕೊಳ್ಳಲು ಆದೇಶವನ್ನು ಕೊಟ್ಟಿದೆ. ಬೆಂಗಳೂರು ಏರ್ಪೋರ್ಟಿಂದ ಇಲ್ಲೆಲ್ಲೋ ಕತ್ರಿಗುಪ್ಪೆಗೆ ಹೋಗಿ ಜೆ ಪಿ ನಗರ ಹೋಗೋಕೆ ಕಾರ್ ಚಾರ್ಜು ಒಂದೂವರೆ ಎರಡು ಸಾವಿರ ಮೂರು ಸಾವಿರ ಆಗುತ್ತದೆ. ಗೋವಾಗೆ ಟಿಕೆಟ್ ರೇಟ್ ಒಂದೂವರೆ ಎರಡು ಸಾವಿರ ಕೊಡ್ತಾರೆ. ಹಗ್ಗದ ದರದ ವಿಮಾನಯಾನ ಯಾವನಿಗೆ ಬೇಕು? ನಿಮ್ಮ ಖರ್ಚು ವೆಚ್ಚ ಏನೈತೆ ಅದನ್ನು ತಗೊಂಡು ರನ್ ಮಾಡಿದ್ರೆ ಆಗತ್ತೆ. ನಮ್ಮನ್ನು ಯಾರೋ ಫ್ಲೈಟಲ್ಲಿ ಕರ್ಕೊಂಡು ಹೋಗಿ ಅಂತ ಯಾವನೂ ಕೇಳಿಲ್ಲ. ನೀವು ದರ ಸಮರಕ್ಕೆ ಬಿದ್ದು ಕಾಂಪಿಟೇಷನ್ ಬಿದ್ದು ರೇಟ್ನ ಕಡಿಮೆ ಮಾಡಿ ಈ ಥರ ಅಧ್ವಾನ ಮಾಡಿ ಒಂದೇ ಸಲ ಸಂಸ್ಥೆಗಳು ಮುಳುಗೋಗೋದ್ಕಿಂತ ಏನು ಖರ್ಚು ವೆಚ್ಚ ಆಗುತ್ತೆ ಅದನ್ನು ತಗೊಂಡು ನಡೆಸಿ. ವಿಜಯ್ ಮಲ್ಯ, ಕಿಂಗ್ಫಿಶರ್ ಏರ್ಲೈನ್ಸ್ ಡಮಾರ್. ಯಾವ ಏರ್ಲೈನ್ಸು ಕೂಡ ಇಂಡಿಯಾದಲ್ಲಿ ಲಾಭದಲ್ಲಿ ನಡೀತಲ್ಲ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟೈತೆ. ಇಲ್ಲಿ ಓಲಾ ಊಬರ್ಗಾಗ ಚಾರ್ಜ್ ಇದೆಯಲ್ಲ, ಜೆ ಪಿ ನಗರದಿಂದ ಏರ್ಪೋರ್ಟ್ಗಾಗ ಚಾರ್ಜ್ ಇದೆಯಲ್ಲ, ಆ ಕಾರ್ ಚಾರ್ಜ್ಗಿಂತ ಟಿಕೆಟ್ ದರ ಕಡಿಮೆ Bengaluru to Goa, Bengaluru to Hyderabad. ಕನಿಷ್ಠ ಕೇಂದ್ರ ಸರ್ಕಾರ ಅಗ್ಗದ ದರದಲ್ಲಿ ವಿಮಾನಯಾನ ಕೊಡ್ತೀವಿ ಅನ್ನೋದಕ್ಕಿಂತ ಶಿಸ್ತಾಗಿ ನಡೆಸ್ತೀವಿ ಅಂತ ನಡೆಸಿ. ಎಷ್ಟೋ ಜನ ಅವ್ರು ಯಾರೋ ಅಸ್ಥಿ ಬಿಡಕ್ಕೆ ಹೋಗ್ಬೇಕು ಅನ್ನೋರು, ಆಸ್ಪತ್ರೆಗೆ ಹೋಗ್ಬೇಕಾದವರು, ಸಾವಿಗೆ ಹೋಗ್ಬೇಕಾದವರು, ಮದುವೆಗೆ ಹೋಗ್ಬೇಕಾದವರೆಲ್ಲ ಏರ್ಪೋರ್ಟಲ್ಲಿ ಸಾಯ್ತಾವ್ರೆ. ಕೇಂದ್ರ ಸರ್ಕಾರ ಜನರಿಗೆ ಹಿಂಗೆಲ್ಲ ಈ ಕಡಿಮೆ ವೆಚ್ಚ ಆಚೆ ಈಚೆ ಅಂತ ಯಾಮಾರಿಸಿ ಏರ್ಲೈನ್ಸ್ಗಳು ಅವರು ಹಿಂಗೆ ಹಾಳಾಗೋದ್ಕಿಂತ ಎಲ್ಲರೂ ಕೂತ್ ಮಾತಾಡಿಕೊಂಡು ರೇಟ್ ಫಿಕ್ಸ್ ಮಾಡ್ಕೊಂಡು ಹೋಗಿ ದರ್ದಿದ್ದವ್ರು ಓಡಾಡ್ತಾರೆ ಕಾಸು ಕೊಟ್ಟು. ಸಾರ್ವಜನಿಕ ಸಾರಿಗೆಗಳು ಹಂಗೆ ನೋಡಿದಾಗ ಈ bus, B M T C bus, K S R T C bus, train ಇವುಗಳನ್ನ ಕಡಿಮೆ ರನ್ ಮಾಡಿ ದುಡ್ಡಿದ್ದನ್ನು ಆರಿಸ್ಕೊಂಡು ಹೋಯ್ತಾನೆ ಏರ್ಪೋರ್ಟ್ ಫ್ಲೈಟಲ್ಲಿ. ಅವು ನೀವು ಜಾಸ್ತಿ ಮಾಡ್ಕೊಂಡೆ ನಡ್ ರನ್ ಮಾಡಿ ಅಂದರೆ ಪ್ರಾಪರಾಗಿ ರನ್ ಮಾಡಿ, ನಷ್ಟ ಇಲ್ದಂಗೆ. ಈಗ ದಿಢೀರ್ನೆ ಐದಾರು ದಿನ ಪಾಪ ಎಂತೆಂಥ ಇಂಪಾರ್ಟ್ ಕೆಲವರು ವಿದೇಶಕ್ಕೆ ಹೋಗ್ಬೇಕಾದವರು, ಇದಕ್ಕೆ ಮದುವೆ ಆಗಬೇಕಾದ್ರು, ಮತ್ತೊಂದು ಮಗದೊಂದು ಎಲ್ಲ ಸಾಯ್ತಾವ್ರಲ್ಲಿ. ಕೇಂದ್ರ ಸರ್ಕಾರ ನೀವುಗಳು ಜನಗಳನ್ನ ಬರೀ ಏರ್ಪೋರ್ಟ್ ಮಾಡ್ತೀವಿ ಏರ್ಪೋರ್ಟ್ ಮಾಡ್ತೀವಿ ಫ್ಲೈಟ್ ಬಿಡ್ತೀವಿ ಅಂತ ಅಲ್ಲಿ ನಿಮ್ಗೆ ಗೊತ್ತಿರಲಿ, ಬೆಂಗಳೂರಿಂದ ಮಂಗಳೂರಿಗೆ ಹೋಗ್ಬೇಕಾದ್ರೆ ಅಟ್ಲೀಸ್ಟ್ ಒಂದು ಬಸ್ಸು ಬೆಂಗಳೂರಿಂದ ಮಂಗಳೂರಿಗೆ ಹಬ್ಬದಿಂದಲ್ಲಿ ಎರಡು ಸಾವಿರ ಮೂರು ಸಾವಿರ ಬಸ್ಸು ಟಿಕೆಟ್ ರೇಟ್ ಇರುತ್ತೆ.
ಇಲ್ಲಿ ಬೆಂಗಳೂರು ಟು ಗೋವಾ ಸಮ್ ಟೈಮ್ ಅದಕ್ಕಿಂತ ಕಡಿಮೆ ಇರ್ತಾರೆ ರೇಟು. ಅಂತ ಅನಿವಾರ್ಯತೆ ಏನೈತೆ ನಡ್ಸೋಕ್ಕೆ? ಹಿಂಗೆ ದಿಢೀರ್ನೆ ಬಂದು ಲಾಸಿಗೆ ಬಂದು ಆಗದೆ ಇದ್ದಾಗ ಹಿಂಗೆ ಸಾಯೋದೆಲ್ಲ, ಎಲ್ಲರೂ ಸಾಯಿಸೋದು ದುರಂತ ಇವೆಲ್ಲ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿರ್ತಕ್ಕಂಥ ನಟ ದರ್ಶನ್ ಬೆನ್ನು ನೋವಿಗೆ ಸಂಬಂಧಿಸಿದಂತೆ ವೈದ್ಯರ ತಂಡ ವರದಿ ನೀಡಿದೆ. ಸಿ ವಿ ರಾಮನ್ ಆಸ್ಪತ್ರೆಯ ವೈದ್ಯರ ತಂಡ ದರ್ಶನ್ಗೆ ಫಿಸಿಯೋಥೆರಪಿ ಅಗತ್ಯವಿಲ್ಲ ಅಂತ ವರದಿಯಲ್ಲಿ ಉಲ್ಲೇಖಿಸಿದೆ. ಮೊದಲ ಬಾರಿ ಜೈಲು ಸೇರಿದಾಗ ಬೆನ್ನು ನೋವು ಆಧಾರದ ಮೇಲೆ ಜಾಮೀನು ಪಡೆದಿದ್ರು. ಚಿಕಿತ್ಸೆ ಬೇಕು ಎಂದು ಕೋರ್ಟ್ ಮುಂದೆ ವಾದ ಮಂಡಿಸಲಾಗಿತ್ತು. ಕೋರ್ಟ್ ಮೊದಲಿಗೆ ಮೆಡಿಕಲ್ ಬೇಲ್ ಕೂಡ ಮಂಜೂರು ಮಾಡಿತ್ತು. ಎರಡನೇ ಬಾರಿ ಪರಪ್ಪನ ಅಗ್ರಹಾರ ಜೈಲಿಗೆ ಸೇರಿದಾಗಲೂ ದರ್ಶನ್ ಇದೇ ಸಮಸ್ಯೆ ಹೇಳ್ಕೊಂಡಿದ್ರು. ಆದರೆ ಈ ಬಾರಿ ಜಾಮೀನು ನೀಡದೆ ಜೈಲಿನಲ್ಲೇ ಚಿಕಿತ್ಸೆ ಪಡೆಯುವಂತೆ ಕೋರ್ಟ್ ಸೂಚಿಸಿತ್ತು. ಹೀಗಾಗಿ ನಾಲ್ವರು ವೈದ್ಯರ ತಂಡ ವಾರಕ್ಕೆ ಎರಡು ಮೂರು ಬಾರಿ ಫಿಸಿಯೋಥೆರಪಿ ನಡೆಸಿದರು. ಇತ್ತೀಚಿನ ತಪಾಸಣೆಗಳ ಬಳಿಕ ಫಿಸಿಯೋಥೆರಪಿ ಅವಶ್ಯಕತೆ ಇಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಹೀಗಾಗಿ ಜೈಲಾಧಿಕಾರಿಗಳು ಫಿಸಿಯೋಥೆರಪಿ ಕೊಡಿಸುವುದನ್ನು ನಿಲ್ಲಿಸಿದ್ದಾರೆ. ಸದ್ಯ ಜೈಲಲ್ಲಿ ದಿನಕ್ಕೆ ಒಂದು ಬಾರಿ ಊಟ ಮಾಡಿರ್ತಕ್ಕಂಥ ದರ್ಶನ್ ಹತ್ತರಿಂದ ಹನ್ನೆರಡು ಕೆಜಿ ತೂಕ ಕಳೆದುಕೊಂಡಿದ್ದಾರೆ. ತೂಕ ಇಳಿಕೆಯಿಂದ ಬೆನ್ನು ನೋವು ಸಹಜವಾಗಿ ಕಡಿಮೆಯಾಗಿರಬಹುದು ಅಂತ ಹೇಳಲಾಗ್ತಾ ಇದೆ. ನೀವು ದರ್ಶನ್ ಅವ್ರದ್ದು ಡೆವಿಲ್ ಮೂವಿ ಬರ್ತಾ ಇದೆ ಹನ್ನೊಂದನೇ ತಾರೀಕು, ಎಲ್ಲ ಆ ಕಡೆ ಬ್ಯುಸಿ. ದರ್ಶನ್ ಅವ್ರ ಮೂವಿಲಿ ಆ್ಯಕ್ಟ್ ಮಾಡಿದ್ದಾರೆ, ಅವ್ರು ಜೈಲಲ್ಲಿ ಇರ್ತಾರೆ, ಅಭಿಮಾನಿಗಳು ಥಿಯೇಟ್ರಿಗೆ ಹೋಗಿ ಮೂವಿ ನೋಡ್ತಾರೆ. ಈ ಹಿಂದೆ ಸಾರಥಿ ಕೂಡ ಆ ರೀತಿ ದೊಡ್ಡ ಮಟ್ಟಿಗೆ ಯಶಸ್ಸನ್ನು ಗಳಿಸಿತ್ತು. ಸಿನಿಮಾ ರಂಗ ಜೊತೆಗೆ ವೈಯಕ್ತಿಕ ಬದುಕು ಆಚೆ ಈಚೆ ಏನೇ ಇದ್ರೂ ಕೂಡ ಅವ್ರ ಫ್ಯಾನ್ಸ್ ಅವ್ರನ್ನ ಫಾಲೋ ಮಾಡ್ತಾರೆ. ಸಾವಿರ ಇರ್ಬೋದು ಅನ್ನೋ ಆರೋಪಗಳು, ಅವ್ರ ಫ್ಯಾನ್ಸ್ ಅವ್ರನ್ನ ಫಾಲೋ ಮಾಡ್ತಾರೆ. ಸೊ ಯಾರ್ಯಾರು ಡೆವಿಲ್ ಮೂವಿ ನೋಡ್ತೀರಿ, ಡೆವಿಲ್ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಏನು ಕತೆ ಕಾಮೆಂಟ್ ಮಾಡಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.